ನಮಸ್ಕಾರ ಸ್ನೇಹಿತರೆ, ನಾನು ನಿಮಗೆ ಈ ವಿಡಿಯೋದಲ್ಲಿ ಲೇಬರ್ ಕಾರ್ಡ್ ಅಪ್ಲಿಕೇಶನ್ ಹಾಕೋದು ಹೇಗೆ ಅಂತೇಳಿ ತುಂಬ ಈಸಿಯಾಗಿ ತೋರಿಸ್ತೀನಿ. ಮೊದಲನೇಗೆ ನೀವೇನು ಮಾಡಬೇಕಂದ್ರೆ ಇಲ್ಲಿ K B O C W W ಅನ್ನೋ ಒಂದು ವೆಬ್ಸೈಟ್ನ ಓಪನ್ ಮಾಡಬೇಕಾಗುತ್ತೆ. ನೋಡಿ, ಇಲ್ಲಿ ಬಂತಂದರೆ ಇದು ಕರ್ನಾಟಕ ಸರ್ಕಾರ, ಇಲ್ಲಿ ಓಪನ್ ಮಾಡಬೇಕಾಗುತ್ತೆ. ಇಲ್ಲಿ ಬಂದರೆ ಇದರಲ್ಲಿ ನೀವು Karnataka building and others ಕ other construction worker welfare department ಅಂತಿದೆಯಲ್ಲ, ಇದರಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ನಿಮ್ಗೆ ಇದನ್ನು ಕ್ಲಿಕ್ ಮಾಡ್ತಿದ್ದಂಗ್ಲೂ ನಿಮಗೆ ಇದೊಂದು ರಿಜಿಸ್ಟ್ರೇಷನ್ ಓಪನ್ ಆಗುತ್ತೆ. ರಿಜಿಸ್ಟ್ರೇಷನ್ ಮಾಡಲಿಕ್ಕೆ ನಿಮ್ಮ ಒಂದು ಆಧಾರ್ ಕಾರ್ಡ್ ಲಿಂಕ್ ಆಗಿರೋಂಥ ನಂಬರ್ ಬೇಕಾಗುತ್ತೆ. ಇಲ್ಲಿ ಕರ್ನಾಟಕ ಸರ್ಕಾರದಿಂದ ಏನಾಯಿತು ಅಂದರೆ ಕಾರ್ಮಿಕರ ಇಲಾಖೆಗೆ ಒಂದು ಹೊಸ ವೆಬ್ಸೈಟ್ ಮಾಡಿದ್ದಾರೆ, ಅದರಲ್ಲಿ ಮಾಡಬೇಕು. ಇಲ್ಲಿ ನೋಡಿದರೆ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿ. ಇಲ್ಲಿ ಆಲ್ರೆಡಿ ನಂಬರ್ ಲಿಂಕ್ ಆಗಿರೋದಿತ್ತಂದರೆ ಲಾಗಿನ್ಗೆ ಹೋಗೋದು, ಹೊಸಬ್ರಾದರೆ ರಿಜಿಸ್ಟರ್ ಅಂತ ಕ್ಲಿಕ್ ಮಾಡಿ ನಿಮ್ಮ ಒಂದು ರಿಜಿಸ್ಟರ್ ಆಗಿರೋಕ್ಕಂಥ ನಂಬರ್ನ ನೀವು ಇಲ್ಲಿ ಕ್ಲಿಕ್ ಮಾಡಬೇಕು, ಎಂಟರ್ ಮಾಡಬೇಕಾಗುತ್ತೆ. ನಿಮ್ಮೊಂದು ಮೊಬೈಲ್ ನಂಬರ್ನ ನೀವು ಇಲ್ಲಿ ಎಂಟರ್ ಮಾಡಿ ಜನ್ರೇಟ್ ಒ ಟಿ ಪಿ ಅಂತೇಳಿ ಕ್ಲಿಕ್ ಮಾಡಬೇಕಾಗುತ್ತೆ. ಇದಕ್ಕೆ ಏನಾಗುತ್ತೆ ಅಂತಂದರೆ ಕೆಲವರು ಮೊದಲೇ ರಿಜಿಸ್ಟ್ರೇಷನ್ ಮಾಡಿರೋರು ಡೈರೆಕ್ಟಾಗಿ ಲಾಗಿನ್ ಹೋಗ್ಬೋದು. ನಾನು ಮೊದಲಿಗೆ ಇಲ್ಲಿ ರಿಜಿಸ್ಟರ್ ಮಾಡೋದು ಕೂಡ ತೋರಿಸ್ತಾ ಇದ್ದೀನಿ, ಕಂಪ್ಲೀಟ್ ಪ್ರೋಸೆಸ್ಸು. ಎಲ್ಲೂ ವೀಡಿಯೋನ ಸ್ಕಿಪ್ ಮಾಡದೆ ದಯವಿಟ್ಟು ಫುಲ್ ವೀಡಿಯೋ ನೋಡಿ, ಆಗ ನಿಮಗೆ ಒಂದು ಲೇಬರ್ ಕಾರ್ಡ್ ಅಪ್ಲಿಕೇಶನ್ ಹಾಕಲಿಕ್ಕೆ ತುಂಬ ಈಸಿ ಆಗುತ್ತೆ. ನೋಡಿ, ಇಲ್ಲಿ ನಾನು ಇವಾಗ ಒ ಟಿ ಪಿ ಬಂದಿದೆ. ಈ ಒಂದು ಒ ಟಿ ಪಿನ ನಾನು ಇಲ್ಲಿ ಎಂಟರ್ ಮಾಡಿ ಸಬ್ಮಿಟ್ ಅಂತೇಳಿ ಕ್ಲಿಕ್ ಮಾಡ್ತೀನಿ. ಇದು ಜಸ್ಟ್ ನಾನು ರಿಜಿಸ್ಟ್ರೇಷನ್ ಮಾಡ್ತಾಯಿರೋದು. ಫಸ್ಟ್ ನೀವು ಯಾವುದೇ ಒಂದು ಅಪ್ಲಿಕೇಶನ್ ಹಾಕ್ಬೇಕಂದ್ರೂ ಇವಾಗ ರಿಜಿಸ್ಟ್ರೇಷನ್ ಇರ್ತದೆ, ಅದು ಹಾಕಿದ ನಂತರ ಅಪ್ಲಿಕೇಶನ್ನ ಕಂಟಿನ್ಯೂ ಮಾಡಬೇಕಾಗುತ್ತೆ. ಓಕೆನಾ? ಇದು ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆದ ನಂತರ ನೀವೇನು ಮಾಡಬೇಕಾಗ್ತದೆ ಅಂದರೆ, ನಂತರ ನೀವಿಲ್ಲಿ ರಿಜಿಸ್ಟ್ರೇಷನ್ ಅಂತ ಹೇಳ್ಬಿಟ್ಟೆ ನೀವು ಮತ್ತೆ ಕ್ಲಿಕ್ ಮಾಡಬೇಕಾಗ್ತದೆ. ಇಲ್ಲಿ ರಿಜಿಸ್ಟ್ರೇಷನ್ ಆಗಿದ ನಂತರ ನಿಮಗೆ ಕೆ ವೈ ಸಿ ಕೇಳ್ತೈತೆ, ಕೆ ವೈ ಸಿ ಮಾಡಬೇಕಾಗುತ್ತೆ. ಅಂದರೆ ಇಲ್ಲಿ ವೆರಿಫೈ your Aadhaar details ಅಂತ ಹೇಳ್ಬಿಟ್ಟು ಇಲ್ಲಿ ಈ ಕೆ ವೈ ಸಿ ಸರ್ವೀಸಲ್ಲಿ ನಿಮ್ಮ ಒಂದು ಆಧಾರ್ ನಂಬರ್ನ ಎಂಟರ್ ಮಾಡಿ. ಅಲ್ಲಿ ಒ ಟಿ ಪಿ ಬರುತ್ತೆ, ಇದು ಕೂಡ ಒ ಟಿ ಪಿನ ನೀವು ಎಂಟರ್ ಮಾಡಬೇಕಾಗುತ್ತೆ. ನಿಮ್ಮ ಆಧಾರ್ ಲಿಂಕ್ ಇರುವಂಥ ಒಂದು ನಂಬರ್ಗೆ ಇಲ್ಲಿ ಒ ಟಿ ಪಿ ಸೆಂಡ್ ಆಗುತ್ತೆ. ಸೊ ಹಂಗಾಗಿ ಆ ಒಂದು ಒ ಟಿ ಪಿನ ಎಂಟರ್ ಮಾಡಿ ಇಲ್ಲಿ ಸಬ್ಮಿಟ್ ಮಾಡ್ತು ಅಂತಂದರೆ ರಿಜಿಸ್ಟ್ರೇಷನ್ ಎಲ್ಲ ಕಂಪ್ಲೀಟ್ ಆಗುತ್ತೆ. ಮತ್ತು ನೀವೇನು ಮಾಡಬೇಕಾಗುತ್ತೆ ಅಂದರೆ ಇದನ್ನು ಮತ್ತೆ ಹೊಸ್ದಾಗೆ ಅಪ್ಲಿಕೇಶನ್ನ ನೀವು ಓಪನ್ ಮಾಡಬೇಕು. ಆಧಾರ್ ವೆರಿಫೈಡ್ ಸಕ್ಸಸ್ಫುಲಿ ಅಂತ ಕಂಪ್ಲೀಟ್ ಆಗುತ್ತೆ. ನೆಕ್ಸ್ಟ್ ಹೊಸ್ದಾಗಿ ಲಾಗಿನ್ ತೊಗೊಂಡು ಇದರಲ್ಲಿ K B O C W W B ಅಂತೇಳಿ ಮತ್ತೆ ಅಪ್ಲಿಕೇಶನ್ನ ನೀವು ಇಲ್ಲಿ ಓಪನ್ ಮಾಡಬೇಕಾಗುತ್ತೆ. ಸೇಮ್ ಪ್ರೊಸೀಜರೇ. ಇಲ್ಲಿ ಹೋಗಿದ ನಂತರ ಇದು ಲಾಗಿನ್ ಹಾ ಈಗ ಡೈರೆಕ್ಟ್ ನೀವು ಲಾಗಿನ್ನಿಂದನ ಹೋಗ್ಬೋದಾಗುತ್ತೆ. ಓಕೆನಾ? ನಿಮ್ಮ ಯಾವ ನಂಬರ್ನ ಕೊಟ್ಟು ರಿಜಿಸ್ಟರ್ ಮಾಡಿದರೆ ಅದೇ ನಂಬರ್ನ ಮತ್ತೆ ಇಲ್ಲಿ ಎಂಟರ್ ಮಾಡಬೇಕು. Then again generate O T P ಅಂತೇಳಿ ಕ್ಲಿಕ್ ಮಾಡಬೇಕು. ಬಂದಿರೋ ಒ ಟಿ ಪಿನ ನೀವು ಇಲ್ಲಿ ಎಂಟರ್ ಮಾಡಿ ಲಾಗಿನ್ ಆಗ್ತೀರಾ. ಇದು ಏನಾಗುತ್ತೆ ಅಂದರೆ ಒನ್ಸ್ ನಿಮ್ಮದು ರಿಜಿಸ್ಟ್ರೇಷನ್ ಕಂಪ್ಲೀಟ್ ಆಯಿತು ಅಂದರೆ ನೀವು ಲಾಗಿನ್ ಹೋಗ್ಬೋದು. ಈ ಲಾಗಿನ್ ಹೋಗಿದ ನಂತರ ನೀವೇನಾಗುತ್ತೆ ಅಂದರೆ ಅಪ್ಲಿಕೇಶನ್ ಫಾರ್ಮ್ನ ಕಂಪ್ಲೀಟಾಗಿ ಎಂಟರ್ ಮಾಡ್ಕೊಂಡು ಹೋಗೋದೇ ಇರ್ತೈತೆ. ನೋಡಿ, ಇಲ್ಲಿ ಬಂತು. ಇಲ್ಲಿ ಬಂದು click here to complete E K Y C ಅಂತ ಕ್ಲಿಕ್ ಮಾಡಿ. ಆಗ ನಿಮ್ಮ ಒಂದು ಆಧಾರ್ ಡೀಟೇಲ್ಸ್ ಏನು ಹಾಕಿತ್ತೋ ಅದೆಲ್ಲ ಬಂದುಬಿಡುತ್ತೆ ಆಟೋಮೆಟಿಕ್ಕಾಗಿ. ಲೈಕ್ ನಿಮ್ಮ ಒಂದು ಹೆಸರು ಇರ್ಬೋದು, ನಿಮ್ಮ ಒಂದು date of birth, in case PAN card link ಆಗಿತ್ತು, ನಿಮ್ಮ ಒಂದು ಜೆಂಡರು ಎಲ್ಲನೂ ಆಟೋಮೆಟಿಕ್ಕಾಗಿ ಆಧಾರಲ್ಲಿ ಏನೇನು ಡೀಟೇಲ್ಸ್ ಎಂಟ್ರಿ ಇರ್ತದೆ ಅದೆಲ್ಲ ಬಂದುಬಿಡುತ್ತೆ, ಅಡ್ರೆಸ್ ವಿತ್ತು.
ಓಕೆನಾ? ಇಲ್ಲಿ ಬಂದರೆ ನೆಕ್ಸ್ಟು ನಿಮ್ಮ ಒಂದು ಮ್ಯಾರಿಟಲ್ ಸ್ಟೇಟಸ್ ಇರುತ್ತೆ, ಅದನ್ನು ಎಂಟರ್ ಮಾಡಬೇಕಾಗುತ್ತೆ. ನಿಮ್ಮ ಒಂದು ಕ್ಯಾಸ್ಟ್, ಯಾವ ಕ್ಯಾಸ್ಟ್ ಬರುತ್ತೆ ಅಂತ ಹೇಳ್ಬಿಟ್ಟು ಕೂಡ ನೀವು ಎಂಟರ್ ಮಾಡಬೇಕಿಲ್ಲಿ. ನೆಕ್ಸ್ಟು ರಿಲೀಜಿಯನ್ನು ಯಾವುದಿದೆಯೋ, ಮುಸ್ಲಿಂ, ಹಿಂದೂ ಯಾವುದಿದೆಯೋ ಅದನ್ನು ಎಂಟರ್ ಮಾಡಿ. ನಿಮ್ಮ ಒಂದು ಎಜುಕೇಷನ್ ಇದು ಬಂದ್ಬಿಟ್ಟು ಪ್ಯೂರ್ಲಿ ಏನಂತಂದರೆ ನೀವು ಇನ್ ಕೇಸ್ ಏನೋ ಸಮಥಿಂಗ್ ಓದಿದೆ tenth P U C degree ಅಂದರೆ ನಿಮ್ಮ ಒಂದು ಸರ್ಟಿಫಿಕೇಟ್ನ ಕೂಡ ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ನೀವೇನು ಓದಿಲ್ಲ ಅಂತಂದರೆ ನಿಮ್ಮ ಒಂದು ಸರ್ಟಿಫಿಕೇಟ್ ಯಾವುದು ಬೇಕಾಗಲ್ಲ, ಅದಿಷ್ಟು ಎಂಟರ್ ಮಾಡಿ ಸೇವ್ ಅಂತೇಳ್ಬಿಟ್ಟು ನೀವು ಇಲ್ಲಿ ಕ್ಲಿಕ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಮ್ಯಾರಿಟಲ್ ಸ್ಟೇಟಸ್ ಎಂಟ್ರಿ ಮಾಡಿಲ್ಲ, ಒಂದು ನಿಮಿಷ. ಮ್ಯಾರಿಟಲ್ ಸ್ಟೇಟಲ್ಲಿ ಎಂಟ್ರಿ ಮಾಡಿದರೆ ಇಲ್ಲಿ ಫೋಟೋ ಎಲ್ಲ ಆಟೋಮೆಟಿಕಾಗಿ ಆಧಾರಿಂದನೇ ಬಂದಿರುತ್ತೆ. ಸೊ ಅದೇನು ಚೇಂಜಸ್ ಏನು ಮಾಡೋ ಅಂಥದ್ದು ಏನಿರೋದಿಲ್ಲ. ಜಸ್ಟ್ ಇಲ್ಲಿ ಮ್ಯಾರಿಟಲ್ ಸ್ಟೇಟಸ್ ಒಂದು ಎಂಟ್ರಿ ಮಾಡಿಲ್ಲ, ಎಂಟ್ರಿ ಮಾಡ್ತೀನಿ. ನೆಕ್ಸ್ಟ್ ಇದು ಕಂಪ್ಲೀಟ್ ಆಯಿತು ಅಂದರೆ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಿದ್ರೆ ಇಲ್ಲಿ ಬಂದರೆ ಫಾರ್ಮ್ ವೈಸ್ ಫಾರ್ಮ್ ವೈಸ್ ಬರುತ್ತೆ. ಇಲ್ಲಿ ನಿಮ್ಮ ಒಂದು ಪರ್ಮನೆಂಟ್ ಅಡ್ರೆಸ್ ಆಟೋಮೆಟಿಕ್ಕಾಗಿ ಅದು ಸೆಲೆಕ್ಷನ್ ಆಗಿರುತ್ತೆ, ಅದೇನು ಬೇಕಾಗಲ್ಲ. ರೆಸಿಡೆನ್ಷಿಯಲ್ ಅಡ್ರೆಸ್ಸು, ನಿಮ್ಮ ಒಂದು ಹೌಸ್ ರೆಂಟಲ್ಲ ಇಲ್ಲ ಓನಾ, ಮತ್ತು ಯಾವ ಸ್ಟೇಟು, ನಿಮ್ಮ ಒಂದು ಡಿಸ್ಟಿಕ್ನ ಕೂಡ ನೀವಿಲ್ಲಿ, ಇದು ರೂರಲಲ್ಲಿ ಬ್ಯಾಂಗ್ಳೂರು, ಕರ್ನಾಟಕದಲ್ಲಿ ಎಲ್ಲಿದ್ದರೂ ಪರವಾಗಿಲ್ಲ, ನೀವು ಅಪ್ಲಿಕೇಶನ್ ಇಲ್ಲಿ ಹಾಕ್ಕೋಬೋದು. ಮತ್ತು ನಿಮ್ಮ ಒಂದು ತಾಲೂಕನ್ನ ಕೂಡ ನೀವು ಇಲ್ಲಿ ಸೆಲೆಕ್ಷನ್ ಮಾಡ್ಕೋಬೇಕು. ಬ್ಯಾಂಗ್ಳೂರಲ್ಲಿ ಇತ್ತು ಅಂದರೆ ಕೆಲವರು ಬಿ ಬಿ ಎಂ ಪಿ ತಗೊಳ್ಳಿ, ಈಸಿಯಾಗಿ ಆಗುತ್ತೆ. ನೆಕ್ಸ್ಟ್ ಬಂದರೆ ಇಲ್ಲಿ ವಿಲೇಜ್ ನೇಮು, ನಿಮ್ಮ ಒಂದು ವಿಲೇಜ್, ನಿಮ್ಮ ಸರೌಂಡಿಂಗಲ್ಲಿ ನಿಮ್ಮ ಏರಿ ಏರಿಯಾಕ್ಕೆ ಒಂದು ಹೆಸರಿರುತ್ತೆ, ಆ ಒಂದು ಹೆಸರನ್ನ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಅಂದರೆ ಮೇಯ್ನಾಗಿ ಲೈಕ್ ನಿಮ್ಮ ಏರಿಯಾದಲ್ಲಿ ಇವಾಗ ಒಂದು ಅನ್ನಪೂರ್ಣೇಶ್ವರಿ ನಗರ ಅಂತ ಇರ್ತೈತೆ, ಅದು ಬರೋದಿಲ್ಲ. ನಿಮ್ಮ ಒಂದು ಪಿನ್ ಕೋಡ್ ಇರ್ತಕ್ಕಂಥ ಒಂದು ಪೋಸ್ಟ್ ನೇಮ್ ಇರ್ತೈತಲ್ಲ, ಆ ಒಂದು ನೇಮ್ನ ನೀವು ಇಲ್ಲಿ ಏರಿಯಾ ಅಂತ ಸೆಲೆಕ್ಷನ್ ಮಾಡಬೇಕು. ಆ ಒಂದು ನೇಮ್ನ ಮಾತ್ರ ಈ ಒಂದು ಏನು ಕಾರ್ಮಿಕರ ಇಲಾಖೆಯಲ್ಲಿ ನೋಂದಾಯಿಸಿರ್ತೈತೆ, ಆ ಒಂದು ವಿತ್ ನಂಬರಲ್ಲಿ ಬಂದಿರುತ್ತೆ. ಸೊ ಅದನ್ನು ಎಂಟರ್ ಮಾಡ್ಕೊಳ್ಳಿ. ಮತ್ತು ರೋಡ್ ಸ್ಟ್ರೀಟು, ನಿಮ್ಮ ಒಂದು ಮನೆ ನಂಬರು, ಲ್ಯಾಂಡ್ಮಾರ್ಕ್ ಏನಾನ ಇತ್ತಂದರೆ ಲ್ಯಾಂಡ್ಮಾರ್ಕನ್ನ ಎಂಟರ್ ಮಾಡಿ. Then again ನಿಮ್ಮ ಒಂದು ಪಿನ್ ಕೋಡು, ನಿಮ್ಮ ಏರಿಯಾದ ಪಿನ್ ಕೋಡನ್ನ ಕೂಡ ಇಲ್ಲಿ ಎಂಟರ್ ಮಾಡಿ. ಇದು ರೆಸಿಡೆನ್ಷಿಯಲ್ ಅಡ್ರೆಸ್ ಅಂದರೆ ಕರೆಕ್ಟಾಗಿ ನಿಮ್ಮ ಒಂದು ಪ್ರೆಸೆಂಟ್ ನೀವು ಎಲ್ಲಿ ಸ್ಟೇ ಆಗಿರ್ತೀರೋ ಆ ಒಂದು ಅಡ್ರೆಸ್, ಅಂದರೆ ನಿಮಗೆ ವರ್ಕ್ ಮಾಡ್ತಾ ನಿಯರ್ ಬೈ ಯಾವ ಯಾವ ಎಲ್ಲಿರ್ತೀರೋ ಅಲ್ಲಿ ಹಾಕಿ. ನಿಮ್ಮ ಆಧಾರಲ್ಲಿ ಇದೆ ಅಂತ ಹೇಳ್ಬಿಟ್ಟು ಊರಲ್ಲಿ ಅಡ್ರೆಸ್ ಇತ್ತು ಅಂತ ಊರಿನ ಅಡ್ರೆಸ್ನ ಹಾಕಬೇಡಿ. ನಿಮ್ಮ ಒಂದು ಪ್ರೆಸೆಂಟ್ ಅಡ್ರೆಸ್ನ ನೀವು ಇಲ್ಲಿ ಎಂಟರ್ ಮಾಡಿ ಸೇವ್ ಮಾಡಿ. ನೆಕ್ಸ್ಟ್ ಇಲ್ಲಿ ರೇಷನ್ ಕಾರ್ಡ್ ಡೀಟೇಲ್ಸ್ನ ಕೇಳ್ತೈತೆ. ಮೊದಲೆಲ್ಲ ರೇಷನ್ ಕಾರ್ಡ್ ಮ್ಯಾಂಡೇಟ್ರಿ ಇರಲಿಲ್ಲ, ಬಟ್ ಈಗ ನೀವು ಒಂದು ಲೇಬರ್ ಕಾರ್ಡನ್ನ ಮಾಡ್ತೀರಾ ಅಂತಂದರೆ ನಿಮ್ಮ ಒಂದು ರೇಷನ್ ಕಾರ್ಡ್ ಡೀಟೇಲ್ಸು ಕಂಪಲ್ಸರಿ ಇರಲೇಬೇಕಾಗುತ್ತೆ. ಸೊ ಹಂಗಾಗಿ ರೇಷನ್ ಕಾರ್ಡ್ ಡಾಕ್ಯುಮೆಂಟ್ನ ಅಪ್ಲೋಡ್ ಸಹ ಮಾಡಬೇಕು. ಸೊ ಕಾರ್ಡ್ ನಂಬರ್ನ ಎಂಟರ್ ಮಾಡಿ, ಆ ಒಂದು card type A P L card, B P L card, A Y card, ಯಾವ ಕಾರ್ಡ್ ಇರುತ್ತೋ ಅದನ್ನು ನೀವು ಸೆಲೆಕ್ಷನ್ ಮಾಡ್ಕೊಳ್ಬೇಕು. Then again ನಿಮ್ಮ ಒಂದು ರೇಷನ್ ಕಾರ್ಡ್ ಡಾಕ್ಯುಮೆಂಟ್ನ ಕೂಡ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ.
Next list of family members. ಇಲ್ಲಿ ಮೇಯ್ನಾಗಿ ಏನಂತಂದರೆ ಯಾವ ಒಂದು ವ್ಯಕ್ತಿಗೆ ಒಂದು ಲೇಬರ್ ಕಾರ್ಡ್ನ ಅಪ್ಲೈ ಮಾಡ್ತಿರ್ತೀರೋ, for example in case gents ಆಗಿತ್ತು ಅಂತಂದರೆ ಅವರ ಒಂದು ಅಪ್ಪ ಅಮ್ಮ ಹೆಸರು ಆ್ಯಂಡ್ ಅವರ ವೈಫ್ ಹೆಸರು, ಮಕ್ಕಳು ಇತ್ತಂದರೆ ಮಕ್ಕಳ ಹೆಸರು, ಇದು ಕಂಪ್ಲೀಟ್ ಡೀಟೇಲ್ಸ್ನ ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಬಟ್ ಮ್ಯಾಂಡೇಟ್ರಿಯಾಗಿ ಅಪ್ಪ ಅಮ್ಮ ಹೆಸರುಗಳನ್ನ ಇದರಲ್ಲಿ ಆಟೋಮೆಟಿಕ್ಕಾಗಿ ಬರುತ್ತೆ. ಸೊ ಎಂಟರ್ ಮಾಡಲೇಬೇಕಾಗಿರುತ್ತೆ. ಇದು ಪ್ರೊಫೆಷನ್ ಕೂಡ ಎಂಟರ್ ಮಾಡಬೇಕು. ನೋಡಿ, ಎಂಟರ್ ಮಾಡಿಲ್ಲ ಅಂತಂದರೆ ಅಪ್ಲಿಕೇಶನ್ ತಗೊಳ್ಳಲ್ಲ. ನಾನು ಒಂದು ಸಲ ತೋರಿಸ್ತೀನಿ. ಸಮ್ಟೈಮ್ಸ್ ಅದು ಮ್ಯಾಂಡೇಟ್ರಿ ಇಲ್ಲ ಆದ್ರೂ ಅಪ್ಲಿಕೇಶನಲ್ಲಿ ಎಂಟರ್ ಮಾಡಲೇಬೇಕಾಗುತ್ತೆ. ನಿಮ್ಮ ಒಂದು ತಾಯಿ ಹೆಸರನ್ನು ಕೂಡ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ ಆ್ಯಂಡ್ ಅವರ ಒಂದು ಡೇಟ್ ಆಫ್ ಬರ್ತ್ನ ಕೂಡ ನೀವಿಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಇದು ಆ್ಯಸ್ ಪರ್ ನೀವು ಏನೇನು ಡಾಕ್ಯುಮೆಂಟ್ ಏನು ಕೊಡೋಂಗಿರಲ್ಲ, ಜಸ್ಟ್ ರೆಫರೆನ್ಸ್ಗೆ ಅವರವ್ರ ನೇಮ್ಗಳನ್ನ ನೀವಿಲ್ಲಿ ಎಂಟರ್ ಮಾಡಿ ಆ್ಯಂಡ್ ಅವರ ಒಂದು ಡೇಟ್ ಆಫ್ ಬರ್ತ್ನ ಕೂಡ ನೀವಿಲ್ಲಿ ಎಂಟರ್ ಮಾಡಬೇಕು. ನೆಕ್ಸ್ಟ್ ಬಂತೆ ಅಂದರೆ ಇಲ್ಲಿ ನಿಮ್ಮ ಒಂದು ವೈಫ್ ಆರ್ ಹಸ್ಬೆಂಡ್ ಅವರ ಒಂದು ಹೆಸರನ್ನ ನಾವಿಲ್ಲಿ ಎಂಟರ್ ಮಾಡಬೇಕು ಆ್ಯಂಡ್ ಅವರ ಒಂದು ಡೇಟ್ ಆಫ್ ಬರ್ತ್ನ ಕೂಡ ಎಂಟರ್ ಮಾಡಬೇಕಾಗುತ್ತೆ. ನಿಮಗೆ ಇದರಲ್ಲಿ ಇದನ್ನ ಎಂಟರ್ ಮಾಡೋ ಉದ್ದೇಶ ಏನಂದರೆ ನಾಮಿನಿ ಸೆಲೆಕ್ಷನ್ಗೆ. ಫಾರ್ ಎಕ್ಸಾಂಪಲ್ ಇದರಿಂದ ಏನಾದರೂ ಬೆನಿಫಿಟ್ಸ್ ಇತ್ತು ಅಂದರೆ ನಾನಿಲ್ಲ ಅಂದರೆ ಯಾರು ಪಡ್ಕೋಬೋದು ಅಂತ ಹೇಳ್ಬಿಟ್ಟು ಅವರ ಒಂದು ನಾಮಿನಿನ ಸೆಲೆಕ್ಷನ್ ಮಾಡಬೇಕು. ಸೊ ಅದ್ರ ಸಲುವಾಗಿ ಅವರ ಒಂದು ಫ್ಯಾಮಿಲಿ ಡೀಟೇಲ್ಸ್ನೆಲ್ಲ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಇನ್ನು ಇನ್ ಕೇಸ್ ಮಕ್ಕಳಿತ್ತು ಅಂದರೆ ಮಕ್ಕಳು ಡೀಟೇಲ್ಸ್ನ ಕೂಡ ಇಲ್ಲಿ ಆ್ಯಡ್ ಮಾಡಿಕೊಂಡು ಅವರ ಒಂದು ರಿಲೇಷನ್ಶಿಪ್ಪು ವಿತ್ ನೇಮ್ ಎಲ್ಲ ಎಂಟರ್ ಮಾಡಿ. ಬೇಕು ಅಂದರೆ ಆ್ಯಡ್ ಫ್ಯಾಮಿಲಿ ಮೋರ್ ಮಾಡ್ಕೊಂಡು ಹೋಗ್ಬೋದು. ಸೊ ನಾನು ಇದರಲ್ಲಿ ಅಪ್ಪ ಅಮ್ಮ ವೈಫ್ ಆ್ಯಂಡ್ ಡಾಟರ್ ಇಷ್ಟು ಎಂಟರ್ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಅಪ್ಲಿಕೇಶನು ಈ ಒಂದು ಪ್ರೊಫೆಷನ್ ಇದೆಯಲ್ಲ ಅದು ಕಂಪಲ್ಸರಿ ಎಂಟರ್ ಮಾಡಲೇಬೇಕು. ಆ್ಯಕ್ಚುಲಿ ಅದು ಮ್ಯಾಂಡೇಟ್ರಿ ಇಲ್ಲ, ಆದ್ರೂ ಎಂಟರ್ ಮಾಡಿದ್ರೇ ಆ ಒಂದು ಅಪ್ಲಿಕೇಶನು ನೆಕ್ಸ್ಟ್ ಹೋಗೋದು. ಓಕೆನಾ? ಅವರ ಒಂದು ತಾಯಿ home maker, so home maker ಅಂತ ಹಾಕ್ತೀನಿ. ವೈಫು ಸಹ. ಆ್ಯಂಡ್ ಇನ್ ಕೇಸ್ ಅವರ ವೈಫ್ ಓದಿತ್ತು ಅಂದರೆ ಹಾಕಿ. ಆ್ಯಂಡ್ ಮಗಳು ಕೂಡ ಅಷ್ಟೇ ಸ್ಟೂಡೆಂಟು, ಅವರು ಏನು ಓದ್ತಾಯಿದ್ದಾರೋ ಅದನ್ನು ಕೂಡ ಹಾಕಿ. ಈ ಒಂದು ಲೇಬರ್ ಕಾರ್ಡು ಇತ್ತು ಅಂದರೆ ಮಕ್ಳುಗಳಿಗೆ ಸ್ಕೂಲ್ಸ್ಗಳಿಗೆ ಕೂಡ ತುಂಬ ಯೂಸ್ಫುಲ್ ಇದೆ. ಸೊ ಆ ಥರ ಯಾರು ಯಾರೆಲ್ಲ ಒಂದು ಕನ್ಸ್ಟ್ರಕ್ಷನ್ ವರ್ಕಲ್ಲಿ ಮಾಡ್ತೀರೋ ಅವರೆಲ್ಲನ ಒಂದು ಲೇಬರ್ ಕಾರ್ಡ್ ಮಾಡಿಸೋದ್ರಿಂದ ನಿಮ್ಮ ಮಕ್ಕಳು ಕೂಡ ಯೂಸ್ ಆಗುತ್ತೆ. ನೆಕ್ಸ್ಟ್ ಬಂತು ಅಂದರೆ ಇಲ್ಲಿ ಬ್ಯಾಂಕ್ ಪಾಸ್ಬುಕ್ ಡೀಟೇಲ್ಸ್ ಬೇಕಾಗುತ್ತೆ. ಬ್ಯಾಂಕ್ ಪಾಸ್ಬುಕ್ಕಲ್ಲಿ ಬಂದ್ಬಿಟ್ಟು ನಿಮ್ಮ ಒಂದು ಅಕೌಂಟ್ ನಂಬರು, ನಿಮ್ಮ ಒಂದು I F S C ಕೋಡ್ನ ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಅದು ಎಂಟರ್ ಮಾಡಿ ಫೆಚ್ ಬ್ಯಾಂಕ್ ಡೀಟೇಲ್ಸ್ ಅಂತ ಕ್ಲಿಕ್ ಮಾಡ್ತು ಅಂದರೆ ಆಟೋಮೆಟಿಕ್ಕಾಗಿ ನಿಮ್ಮ ಒಂದು ಬ್ಯಾಂಕ್ ನೇಮು ಮತ್ತೀಗ ಬ್ಯಾಂಕ್ ಬ್ರ್ಯಾಂಚ್ ಅಡ್ರೆಸ್ ಕೂಡ ಬಂದುಬಿಡುತ್ತೆ. ಅಲ್ಲಿ ನೆಕ್ಸ್ಟ್ ಒಂದು ಬ್ಯಾಂಕ್ದು ಪಾಸ್ಬುಕ್ನ ಕೂಡ ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ನೆಕ್ಸ್ಟ್ ನಾಮಿನಿ ಬ್ಯಾಂಕ್ ಪಾಸ್ಬುಕ್ ಅಂತ ಇದೆ, ಅದು ಕೂಡ ನೀವಿಲ್ಲಿ ಎಂಟರ್ ಮಾಡಬೇಕು. ನಾಮಿನಿದನ್ನು ಕೂಡ ಮ್ಯಾಂಡೇಟ್ರಿ ಆಗಿದೆ. ಸೊ ಹಂಗಾಗಿ ಅವರ ಒಂದು ಡೀಟೇಲ್ಸ್ನ ಕೂಡ ಎಂಟರ್ ಮಾಡಿ. Same account number, I F S C code, ಹಾಕಿದ್ರೆ ಒಂದು ಫೆಚ್ ಬ್ಯಾಂಕ್ ಡೀಟೇಲ್ಸ್ ಅಂತಂದರೆ ಅವರ ಒಂದು ಬ್ರ್ಯಾಂಚು ಮತ್ತು ಎಲ್ಲ ಕಂಪ್ಲೀಟ್ ಡೀಟೇಲ್ಸು ಬಂದುಬಿಡುತ್ತೆ. ಅವರ ಒಂದು ಡಾಕ್ಯುಮೆಂಟ್ನ ಕೂಡ ಅಪ್ಲೋಡ್ ಮಾಡಿ ಸೇವ್ ಆ್ಯಂಡ್ ಕಂಟಿನ್ಯೂ ಅಂತ ಕ್ಲಿಕ್ ಮಾಡಬೇಕಾಗುತ್ತೆ. ನೋಡಿ, ಆಲ್ಮೋಸ್ಟ್ ಆಲು ಅಪ್ಲಿಕೇಶನ್ನು ಮುಗಿತಾ ಬಂದಿದೆ. ಇನ್ನು ನೆಕ್ಸ್ಟ್ ಏನಿದ್ರು ನೀವು ಪ್ರೆಸೆಂಟ್ ಎಲ್ಲಿ ವರ್ಕ್ ಮಾಡ್ತಿದ್ದೀರಾ ಅಂದರೆ ನಿಮ್ಮ ಒಂದು ಎಂಪ್ಲಾಯರ್ ಡೀಟೇಲ್ಸ್ಗಳನ್ನ ನೀವಿಲ್ಲಿ ಎಂಟರ್ ಮಾಡಬೇಕು. ನೀವು ಯಾವ ಒಂದು ಆಫೀಸಲ್ಲಿ ಆಫೀಸರ್ ಅಂಡರಲ್ಲಿ ಕೆಲಸ ಮಾಡ್ತಿದ್ದೀರಾ, ನಿಮ್ಮ ಒಂದು ಗುತ್ತಿಗೆದಾರನ ಹೆಸರುಗಳನ್ನ ನೀವು ಇಲ್ಲಿ ಎಂಟರ್ ಮಾಡಬೇಕು. ಮತ್ತು ನಿಮ್ಮ ಒಂದು ಕಂಪನಿ ಅಂದರೆ ಯಾವ ಒಂದು ಸಿವಿಲ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದೀರಾ ಅಂತೇಳ್ಬಿಟ್ಟು ನೀವು ಅವ್ರ ಹತ್ರ ಒಂದು ಸರ್ಟಿಫಿಕೇಟ್ ಇಸ್ಕೊಂಡಿರ್ತೀರಲ್ಲ, ಅವರ ಒಂದು ಡೀಟೇಲ್ಸ್ನ ನೀವು ಇಲ್ಲಿ ಎಂಟರ್ ಮಾಡಬೇಕು. ಮತ್ತು ಅವರ ಒಂದು ವರ್ಕ್ ಸೈಟ್ ಇರ್ತೈತಲ್ಲ, ಅಡ್ರೆಸ್ಸು, ಇದು ಕರೆಕ್ಟಾಗಿ ಎಂಟರ್ ಮಾಡಬೇಕಾಗುತ್ತೆ. ಯಾಕೆಂದರೆ ನೀವು ಪ್ರೆಸೆಂಟ್ ಎಲ್ಲಿ ವರ್ಕ್ ಮಾಡ್ತಿದ್ದೀರಾ ಅನ್ನೋದು ಅದ್ರ ಬೇಸ್ ಮೇಲೆ ನಿಮಗೆ ಒಂದು ಲೇಬರ್ ಕಾರ್ಡನ್ನ ಇಶ್ಯೂ ಮಾಡೋದು, ಓಕೆನಾ? ಸೊ ನೀವು ಆಥರೈಸ್ಡ್ ಪರ್ಸನ್ ಆಗಿರುವಂಥ ಒಂದು ಕಂಪನಿ ಅಂಡರಲ್ಲಿರುವಂಥ ಒಂದು ಸಿವಿಲ್ ಕಂಪನಿನಲ್ಲಿ ಕೆಲಸ ಮಾಡಿ ಅವರು ಆ ಒಂದು ಸರ್ಟಿಫಿಕೇಟ್ ತೊಗೊಂಡಿರ್ತಾರಲ್ಲ, ಅಂಥವ್ರ ಅಂಡರಲ್ಲಿ ಕೆಲಸ ಮಾಡ್ತಿದ್ದೀವಿ ಅನ್ನೋದಕ್ಕೆ ಒಂದು ಪ್ರೂಫ್ನ ಕೂಡ ನೀವಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ಓಕೆ, ಇಲ್ಲಿ ನೆಕ್ಸ್ಟ್ ಏನಾಯ್ತು ಅಂದರೆ ಅವರ ಒಂದು ಕಂಪ್ನಿ ಡೀಟೇಲ್ಸು, ಅವರ ಒಂದು ಹೆಸರು ಆ್ಯಂಡ್ ಅವರ ಒಂದು ಮೊಬೈಲ್ ನಂಬರು ಆ್ಯಂಡ್ ನೀವು ಯಾವ ಸ್ಟೇಟಲ್ಲಿ ಕೆಲಸ ಮಾಡ್ತಾಯಿದ್ದೀರಾ. ಫಾರ್ ಎಕ್ಸಾಂಪಲು, ನಾವು ಯಾವುದೋ ಬೇರೆ ಹಳ್ಳಿನಲ್ಲಿದ್ದವರು ಬಂದು ನಾವು ಬೆಂಗಳೂರಲ್ಲಿದ್ದೀವಿ, ಈಗ ಪ್ರೆಸೆಂಟು ಈ ಬೆಂಗಳೂರಲ್ಲಿ ಯಾರೋ ಒಬ್ಬರ ಅಂಡರಲ್ಲಿ ಕೆಲಸ ಮಾಡ್ತಾಯಿದ್ದೀವಿ ಅಂತಂದರೆ ಈ ಒಂದು ಬೆಂಗಳೂರಲ್ಲಿ ನೀವು ಯಾರ ಅಂಡರಲ್ಲಿ ಕೆಲಸ ಮಾಡ್ತಿರ್ತೀರೋ ಅವರ ಒಂದು ಅಡ್ರೆಸ್ನ ನೀವು ಇಲ್ಲಿ ಅವರ ಒಂದು ಡೀಟೇಲ್ಸು ನಿಮಗೆ ಒಂದು ಫಾರ್ಮಲ್ಲಿ ಇವಾಗ ಏನು ಕನ್ಸ್ಟ್ರಕ್ಷನ್ದು ಫಾರ್ಮಲ್ಲಿ ಎಂಟರ್ ಮಾಡಿಸಿರ್ತೀರೋ ಅವ್ರ ಹತ್ರ ಡೀಟೇಲ್ಸ್ನ ಕೂಡ ನೀವು ಬರೆಸ್ಕೊಂಡು ಬಂದು ಅದೇ ಡೀಟೇಲ್ಸ್ನ ಎಂಟರ್ ಮಾಡಬೇಕು. ಇಲ್ಲಿ ಬಂದು ಪಂಚಾಯಿತಿ ಮತ್ತು ವಿಲೇಜು ನೋಡಿ, ಇಲ್ಲಿ ಸರ್ಕಲ್ಲು, ಇದು ಅಷ್ಟೇ ಸರ್ಕಲ್ಲು, ಇದು ಮೇಜರ್ ಆಗಿರುವಂಥ ಏರಿಯಾಗಳಿಗೆ ಸರ್ಕಲ್ನ ಅಂತ ಕೊಟ್ಟಿರ್ತಾರೆ. ನೋಡ್ಬೋದು, ಮಲ್ಲಸಂದ್ರ, ದಾಸರಳ್ಳಿ, ಹೆಬ್ಬಾಳು, ಏನು ಎಚ್ ಎಮ್ ಟಿ, ಯಶವಂತಪುರ, ಈ ಥರ ತುಂಬಾ ಇದ್ದಾವೆ. ನಿಮ್ಮ ಒಂದು ವಾರ್ಡ್ ಯಾವ್ದು ಬರುತ್ತೆ, ನಿಮ್ಮ ವಿಲೇಜ್, ನಿಮ್ಮ ಅಡ್ರೆಸ್ಗೆ ಯಾವ ಒಂದು ವಾರ್ಡ್ ಬರುತ್ತೋ ಅದನ್ನು ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಆ್ಯಂಡ್ ಪಿನ್ ಕೋಡು. ಮತ್ತು ನೆಕ್ಸ್ಟು ನೇಚರ್ ಆಫ್ ವರ್ಕು, ನೀವು ಏನು ವರ್ಕಾಗಿ ಕೆಲಸ ಮಾಡ್ತಿದ್ದೀರಾ ಅಲ್ಲಿ, ಒಂದು ಎಲೆಕ್ಟ್ರಿಷಿಯನ್ನ, ಕಾರ್ಪೆಂಟರಾ, ಇಲ್ಲಾಂದರೆ ಹೆಲ್ಪರಾ, ಈ ಥರ ನಿಮ್ಮ ಒಂದು ನೇಚರ್ ಆಫ್ ವರ್ಕ್ ಏನಿದೆ ಅದನ್ನು ಕೂಡ ನೀವು ಇಲ್ಲಿ ಎಂಟರ್ ಮಾಡಬೇಕಾಗುತ್ತೆ. ಮತ್ತು ninety days work certificate details ಅಂದರೆ ನೀವು ಅಲ್ಲಿ ತೊಂಬತ್ತು ದಿನಗಳ ಕಾಲ ನಾವು ವರ್ಕ್ ಮಾಡಿದ್ದೀವಿ ಅನ್ನೋದಕ್ಕೆ ಒಂದು ಡೀಟೇಲ್ಸ್ನ ಇಸ್ಕೋಬೇಕು. ಮತ್ತು ಅವ್ರು ಕೊಟ್ಟಿರೋವಂಥ ಒಂದು ಸರ್ಟಿಫಿಕೇಟ್ನ ಕೂಡ ನೀವು ಇಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ನೀವು ಪ್ರೆಸೆಂಟ್ ಯಾರ ಹತ್ರ ವರ್ಕ್ ಮಾಡ್ತಾಯಿದ್ರೋ ಅವ್ರ ಹತ್ರ ಈ ಒಂದು ಸರ್ಟಿಫಿಕೇಟ್ನ ನೀವು ಇಸ್ಕೋಬೇಕಾಗುತ್ತೆ. ಸೊ ಅದಾದ ನಂತರ ಅವರ ಒಂದು ನೇಮ್ ಮತ್ತೆ ಕೇಳ್ತದೆ, ನೇಮ್ ಆಫ್ ಇಶ್ಯೂರ್, ನಿಮಗೆ ಸರ್ಟಿಫಿಕೇಟ್ ಯಾರು ಕೊಟ್ಟಿದ್ರು ಅವ್ರದ್ದು, ಆ್ಯಂಡ್ ಅವರ ಒಂದು ಡೆಸಿಗ್ನೇಷನ್, ಅವರ ಒಂದು ಇಂಜಿನಿಯರಾ ಅಥವಾ ಏನು ಅಂತೇಳ್ಬಿಟ್ಟು ಅವರ ಒಂದು ಡೆಸಿಗ್ನೇಷನ್ನು ಆ್ಯಂಡ್ ಅವರ ಒಂದು ಮೊಬೈಲ್ ನಂಬರ್ನ ಎಂಟರ್ ಮಾಡಬೇಕು. ಅದಾದ ನಂತರ ನಿಮಗೆ ಅವ್ರು ಕೊಟ್ಟಿರ್ತಾರಲ್ಲ ಆ ಒಂದು ಸರ್ಟಿಫಿಕೇಟ್ನ ಕೂಡ ನೀವಿಲ್ಲಿ ಅಪ್ಲೋಡ್ ಮಾಡಬೇಕಾಗುತ್ತೆ. ನಂತರ ನೀವೇನಾಗ್ತಂದರೆ ಸೇವ್ ಅಂತ ಕ್ಲಿಕ್ ಮಾಡ್ತಂದರೆ ನಿಮ್ಮ ಒಂದು ಅಪ್ಲಿಕೇಶನ್ ಆಲ್ಮೋಸ್ಟ್ ಆಲ್ ಕಂಪ್ಲೀಟ್ ಆಗಿದೆ, ಎಲ್ಲನೂ ಎಂಟರ್ ಮಾಡಿದ್ದೀರ. ನೀವು ಒಂದು ಸಲ ಮತ್ತೆ ನೀವು ಇಲ್ಲಿ ಮೇಲಿಂದನೂ ನಿಮ್ಮ ಡೀಟೇಲ್ಸ್ನ ನೀವು ನೋಡ್ಕೊಂಡು ಬರ್ಬೋದಾಗುತ್ತೆ. ಪರ್ಮನೆಂಟ್ ಡೀಟೇಲ್ಸ್ ಆಯಿತು, ಒಂದು ration card details, next relationship, bank details ಎಲ್ಲ ಆಲ್ಮೋಸ್ಟ್ ಎಲ್ಲು ಎಂಟರ್ ಮಾಡಿದೆ. ಏನೇನು ಚೇಂಜಸ್ ಇತ್ತು ಕೂಡ ನೀವು ಎಡಿಟ್ ಮಾಡ್ಕೊಳ್ಬೋದಾಗುತ್ತೆ.
ಈ ಒಂದು ಫಾರ್ಮ್ಸ್ಗಳೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಎಂಟರ್ ಮಾಡಿರ್ತೀನಿ, ನೀವು ಬೇಕಾದ್ರೆ ಅವನ್ನೆಲ್ಲ ಡೌನ್ಲೋಡ್ ಮಾಡ್ಕೊಳ್ಬೋದಾಗುತ್ತೆ. ಓನ್ಲಿ ಫಾರ್ಮ್ಸ್ಗಳನ್ನೇ ನಾನು ಶೇರ್ ಮಾಡಿರ್ತೀನಿ. ಇಲ್ಲಾಂದರೆ ನಿಮಗೆ ಈ ಒಂದು ಅಪ್ಲಿಕೇಶನ್ನಲ್ಲೇ ಮೊದಲಿಗೆ ಒಂದು ಫಾರ್ಮ್ಸ್ಗಳು ಸಿಕ್ಕಿರುತ್ತೆ, ಅದನ್ನು ನೋಡಿಕೊಂಡು ಕೂಡ ನೀವು ಎಂಟರ್ ಮಾಡ್ಬೋದಾಗುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟೇ ಈಸಿಯಾಗಿ ನಿಮ್ಮ ಒಂದು ಲೇಬರ್ ಕಾರ್ಡನ್ನ ನೀವು ಮನೆಯಲ್ಲೇ ಕೂತ್ಕೊಂಡು ಈಸಿಯಾಗಿ ಮಾಡ್ಕೊಳ್ಬೋದು. ಈ ವಿಡಿಯೋ ನಿಮಗೆ ದಯವಿಟ್ಟು ಇಷ್ಟ ಆಗಿದರೆ ಲೈಕ್ ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಶೇರ್ ಮಾಡಿ. ಯಾರ್ಯಾರೆಲ್ಲ ಮಕ್ಕಳನ್ನ ಓದಿಸ್ತಾ ಇದ್ದೀರೋ ಅವ್ರುಗಳಿಗೆಲ್ಲನ ಈ ಒಂದು ಲೇಬರ್ ಕಾರ್ಡಿಂದನೇ ತುಂಬಾ ಬೆನಿಫಿಟ್ಸ್ ಇದೆ, ಯೂಸ್ಫುಲ್ ಆಗುತ್ತೆ ಅಂದ್ಕೊಂಡಿದ್ದೀನಿ. Thank you, thank you so much friends.